ಅತ್ತಿ ಇವತ್ತು ನಂಗೆ ಭಾಳ ಖುಷಿ ಆತ. ಯಾಕೋ ನಮ್ಮ ಅಣ್ಣನ ಮುಂದೆ ಇವ್ರ ನಾಟಕ ಎಲ್ಲಿ ನಡೆಯೋದೇ ಇಲ್ಲ. ಅಣ್ಣ ಬೇಷ್ ಹೇಳಿ ಕಳ್ಸಿನ್ ನೋಡು, ಪಾರಿನ ನನಗೆ ಲಗ್ನ ಮಾಡ್ಕೊಡು, ನಮ್ಮ ತಂಗಿನ ಕಳಿಸ್ತೀನಿ ಅಂತ ಹೇಳ್ದ. ಅದು ನೋಡು ಅಣ್ಣ ಎಷ್ಟು ಬೆರಕಿದನ, ಅವನು ಸಾಯಂಗಿಲ್ಲ ಕೊಲ್ಲು ಮುರಿಯಂಗಿಲ್ಲ, ಹಂಗತೆ ಮಾಡಿದ. ನಮ್ ತಿರುಪತಿ ಅಂದ್ರೆ ಏನಂತಿದಿ, ಪಕ್ಕ ಅದನ, ಪಕ್ಕ ಜಬದಿ ಅದನ. ಅಯ್ಯ ನಿನ್ ಗಂಡ ಸೋದಿ ಅದನು, ನಿನ್ ಗಂಡಗ ಮಕ ಇಲ್ಲ ನೀನ್ ಕರ್ಕೊಂಡು ಹೋಗಾಕ. ಹಾ ಇನ್ನ ನಿಮ್ಮ ಅಣ್ಣಾರು ಕ್ಯಾಕರ್ಸಿ ಮಕ್ಕ ಕುಗಿತಾರ ಅನ್ನೋದು ಗೊತ್ತೈತಿ. ಅದಕ್ಕ ಅವ್ರ ಅಜ್ಜ ಅಮ್ಮನ್ ಕಳ್ಸ್ಯಾರ, ವಯಸ್ಸಾಗೈತೆ ಅವ್ರಿಗೇನ್ ಬೈತಾರ ಅಂತೇಳಿ ಹಿಂಗತಿ ನಾಟಕ ಮಾಡಿ ಕಳ್ಸ್ಯಾನವ ನಿನ್ ಗಂಡ. ಇದ್ರು ಇರ್ಬೋದು ಪಾಪ, ಮುದ್ಕ ಮುದುಕಿ ಹ್ಯಾಪ್ ಮೇರಿ ಹಾಕೊಂಡು ಹೋದು ನೋಡು. ನಿನ್ ಗಂಡ ಇವ್ರನ್ನ ಕರಿಯಾಕ ಕಳ್ಸಿದ್ರ ಕಳಿಸ್ಬಿಡ್ತಾರ, ವಯಸ್ನ್ಯಾಗ ದೊಡ್ಡರದಾರ ಅಂತೇಳಿ ನಾಟಕ ಮಾಡ್ಯಾನ. ನಾಟಕ ಗಿತ್ತೆ. ನಿಮ್ಮ ಅತ್ತಿ ನಿಮ್ಮ ಅವನ ಮಕ ಇಲ್ಲ ಕರಿಯಾಕ ಬರೋದು, ಯಾಕಂದ್ರೆ ಬೈತಾನ ನಿಮ್ಮ ಅಣ್ಣ. ನಿಮ್ಮ ಅಣ್ಣ ಗಂಜಿ ಹಿಂಗತಿ ಮಾಡ್ಯಾರ ಅವರು. ಈ ವಯಸ್ಸಾದ ಮುದ್ಕ ಮುದುಕಿ ಬೈಯಂಗಿಲ್ಲ ಅಂತೇಳಿ ಇವ್ನ ಎರಡು ಕಳ್ಸ್ಯಾರ. ಅತ್ತಿ ಅವಂಗ ನನ್ ಬಿಟ್ಟು ಇರಾಕ್ ಆಗದೇ ಇಲ್ಲ, ಹಿಂಗ ಏನಾರು ಒಂದು ಟ್ರಿಕ್ಸ್ ಹುಡುಕ್ತಾನಂತ ನಂಗೆ ಗೊತ್ತಿತ್ತ. ಚಿಟ್ಟ ಬಿಡಿಸ್ಲಿ ಸುಮ್ಮಿರು. ಮತ್ ನೀನು ಅವ್ನ್ ಕರಿಗಿರ್ಗಿ ನೋಡಿಲೇ, ಈ ಸತಿ ಮಾತ್ರ ನೀವು ಒಟ್ಟ ಕರ್ಕಕ್ಕ ಹೋಗ್ಬೇಡ. ಅವ ಏನ ತಿಪ್ಪರ್ಲಾಗ ಹಾಕಿದ್ರು ಒಟ್ಟ ಕರ್ಕಕ್ ಹೋಗ್ಬೇಡ. ಅವ ಆಗ್ಲೇ ಮನಿಗೆ ಬರ್ಬೇಕು, ತಪ್ಪಾಗೈತೆ ಅಂತ ನೀನು ಕಾಲ್ ಹಿಡ್ಕೊಂಡಾಗನ ನೀವು ಹೋಗು ನನ್ ಸೊಸಿಯ. ಆಟ ಮಾಡ್ತೀನಿ. ಈಗ ಇನ್ನೂ ಬಂದು ಒಂದ್ 8-10 ದಿನ ಆಗಿಲ್ಲ, ಆಲೆ ಅವ್ರ ಜಾಮನ್ ಕಳ್ಸ್ಯಾನ ನೋಡು, ಇನ್ ಯಾರನ್ನ ಕಳಿಸ್ತಾನ ಅಂತೆ. ರಾಧವ್ವ ನಿನ್ ಗಂಡ ಫೋನ್ ಹಚ್ಚ. ನಾ ಯಾಕ ಫೋನ್ ಹಚ್ಚಲಿ ಬೇ? ಅಯ್ಯೋ ನಿನ್ನ ತಿಳಿಯಾಕಿಲ್ಲ, ಗಂಡನ್ನ ಕಪಿ ಮುಷ್ಟಿಯಾಗಿ ಇಟ್ಕೋಬೇಕಂದ್ರ ಹಿಂಗತಿ ಫೋನ್ ಹಚ್ಬೇಕು. ಯಾಕ ನಿನಗ ಕರಿಯಾಕ ಬರಾಕ ಆಗಂಗಿಲ್ಲನ, ಅಂಜಿ ಕುಂತಿಯನ ನಮ್ಮ ಅಣ್ಣಗ ಅಂಜಿ? ಹಾ ಅದಕ್ಕ ಆ ಮುದ್ಕ ಮುದುಕಿನ ಕಳ್ಸಿನ ಅಂತೆ ಬೇಷ್ ಅತ್ತೆ ತತ್ತೇರಿ. ಹಾ ಆಟ ಮಾಡ್ತೀನಿ ತಡಿ ಅತ್ತಿ, ಫೋನ್ ಹಚ್ತೀನಿ. ಇನ್ನು ಅವನ ಮ್ಯಾಗ ನಿನಗ ಸಿಟ್ಟೈತಿ ಅಂತೇಳಿ ಗೊತ್ತಾಗ್ಬೇಕ ಅವಂಗ. ಫೋನ್ ಹಚ್ಚ ಲಗುನ. ಪೀಕರ್ ಇಡು, ಪೀಕರ್.
ಈಗ ಯಾಕೆ ಫೋನ್ ಹಚ್ಚಕತ್ತಾಳ? ತಣ್ಣಗೆ ಬಿಟ್ಟಿದ್ದೀನಿ ಅಂದ್ರೂ ಇರಾಕ್ ಬಿಡವಳ ನೋಡ್ ನನ್ನ.
ಎತ್ತಿ ಫೋನ್ ಎತ್ತವಲ್ಲ, ಹಿಂದೆ ಹಚ್ಚು, ಒಂದ್ 2-3 ಸಲ ಹಚ್ಚು.
ಈಕಿ ಜೊತೆ ನಾನು ಯಾಕೆ ಮಾತಾಡ್ಬೇಕು? ಬ್ಯಾಡಂತೆ ಬಿಟ್ಟು ಹೋಗ್ಯಾಳ, ಮತ್ತೆ ಫೋನ್ ಹಚ್ಚಕತ್ತಾಳ. ನಾಟಕ ಗಿತ್ತಿ ಮಳ ಮಳ ಫೋನ್ ಹಚ್ಚಕತ್ತಾಳ. ಈಕಿಗೆ ಏನ್ ಬೇಕು ಕೇಳಿ ಬಿಡ್ತೀನಿ. ಹಾ, ನನ್ನ ಪಾಡಿಗೆ ನಾನು ಇರಾಕ್ ಬಿಡವಳ್ಳ. ಹಲೋ, ಎದಕ್ ಫೋನ್ ಹಚ್ಚಿ?
ಒಂದ್ ಗತ್ನ್ಯಾಗ ಇರು, ನೀನ್ ಗತ್ತು ಬಿಟ್ಟು ಕೊಟ್ಟು ಮಾತಾಡಕ್ ಹೋಗ್ಬೇಡ. ನಾ ಏನೇನು ಹಂಗತಿ ಇರು. ಯಾಕ ನೀನ ಕರಿಯಾಕ ಬರ್ಬೋದಿತ್ತಲ್ಲ, ನಿಮ್ಮ ಅಜ್ಜ ಅಮ್ಮನ್ ಕಳ್ಸುವಂತ ಹರ್ಕತೇನಿತ್ತ? ಯಾಕ ನೀನ್ ಹಿಂಟ್ ಹೌದಿಲ್ಲ, ನಾನು ಬರ್ಬೇಕಿತ್ತು.
ಏನ್ ಹೇಳಕತ್ತಿ? ನಾನು ನಮ್ಮ ಅಜ್ಜ ಅಮ್ಮನ್ನ ನಿನ್ ಮನಿ ಕಳ್ಸಿನ?
ಬಂದಿದ್ರಿ ನಿಮ್ಮ ಅಜ್ಜ ಅಮ್ಮ ಇವತ್ತು. ನನಗೆ ಗೊತ್ತೈತಿ ನಮ್ಮ ಅಣ್ಣರಿಗೆ ಅಂಜಿ ನೀನು ನಿಮ್ಮ ಅಜ್ಜ ಅಮ್ಮನ ಕಳ್ಸಿ ಅನ್ನೋದು ಗೊತ್ತೈತಿ. ಯಾಕಂದ್ರೆ ವಯಸ್ಸಿನ್ಯಾಗ ದೊಡ್ಡೋರು ಅದಾರ, ಅವ್ರಿಗೆ ಯಾರು ಏನೂ ಅನ್ನಂಗಿಲ್ಲ ಅಂಥೇಳಿ ನಿಮ್ಮ ಅಜ್ಜ ಅಮ್ಮನ ಕಳ್ಸಿದ್ ಹೌದಿಲ್ಲ?
ಏನ್ ಹೇಳಕತ್ತಿ ನೀನು? ನಾನಂಕರು ನಮ್ಮ ಅಜ್ಜ ಅಮ್ಮನ ಕಳ್ಸಿಲ್ಲ, ನನಗೆ ಹೇಳಾರ್ದ ಬಂದಾರ ಅವ್ರು.
ನಾನು ಇದನ್ನ ನಂಬಕಲ್ಲ.
ನಂಬು ಬಿಡು, ಅದನ್ನ ಕಟ್ಕೊಂಡು ನಾನೇನ್ ಮಾಡಕ್ಕಾಗತ್ತ? ನೀ ಏನಂದಿಲ್ಲ, ನಿಮ್ಮ ಅಣ್ಣಾರ್ ಗಂಜಿ ನಮ್ಮ ಅಜ್ಜ ಅಮ್ಮನ್ ಕಳ್ಸಿನ ಅಂದಿಲ್ಲ? ಗಂಡಸದಿನ್ಲಿ ನಾ ಯಾಕೆ ನಿಮ್ಮ ಅಣ್ಣಾರ್ ಗಂಜ್ಲಿ? ನಿಮ್ಮ ಅಣ್ಣ ಏನ ಹುಲಿ ಕಟ್ಟೇನ ಏನ ಸಿಂಹ ಕಟ್ಟೇನ? ಅಂಜು ಮಾತೇ ಇಲ್ಲ. ನೀ ಹೆಂಗ್ ಹೋಗಿ ಹಂಗ ಬರ್ಬೇಕು. ಆದ್ರ ನನಗ್ ಗೊತ್ತಿಲ್ಲಾರ್ದ ನಮ್ಮ ಅಜ್ಜ ಅಮ್ಮ ಬಂದಾರ, ನನಗದು ಗೊತ್ತೇ ಇಲ್ಲ.
ಏನ್ ನಾಟಕ ಆಡ್ತೀರಪ್ಪ ದೇವ್ರೆ. ಗುಬ್ಬಿ ಕಂಪ್ನ್ಯಾಗ ಎಲ್ಲಾರು ಒಂದಿಷ್ಟು ದಿನ ಕೆಲಸ ಮಾಡಿರ್ಬೇಕಂತ ಅನ್ಸುತ್ತ. ಈ ನಾಟಕಕ್ಕೆ ಏನ್ ಕಮ್ಮಿ ಇಲ್ಲ.
ಸುಮ್ಮನೆ ಬಾಯಿ ಬಂದಂಗ ಮಾತಾಡಕ್ ಹೋಗ್ಬೇಡ. ಯಾಕ ನಿನ್ ಬಿಟ್ಟು ಜೀವನ ಮಾಡಕ್ ಆಗಂಗಿಲ್ಲ ಅಂತ ಏನಾರ ಅನ್ಕೊಂಡಿನ? ಅದನ್ನೆಲ್ಲ ಇಟ್ಕೊಳಕ ಹೋಗ್ಬೇಡ ನೀನ್. ಹೆಂಗ ಹೋಗಿ ಹಂಗ ಬಂದಿ ಚಂದ ಇರ್ತೈತಿ. ಇಲ್ಲ ಅಂದ್ರ ಮುಂದ ನಾ ಏನ್ ಮಾಡ್ತೀನಲ್ಲ ಅದನ್ನ ನೀ ಅನುಭವಿಸ್ತಾ ಇರ್ಬೇಕು.
ಗೊತ್ತೈತಾಳ. ಮ್ಯಾಗಟ ಎಲ್ಲ ಇಂಥ ಪೌರುಷಕ್ಕೆ ಏನ್ ಕಡಿಮೆ ಇಲ್ಲ. ನಾ ಕಳ್ಸೇ ಇಲ್ಲ ಅನ್ನೋದು, ಅವ್ರು ಬರೋದು, ಮಾತಾಡೋದು. ಯಪ್ಪ ಏನ್ ನಾಟಕ ಮಾಡ್ತೀರಪ್ಪ.
ನಮ್ದು ನಾಟಕದ ವಂಶ ಅಲ್ಲ, ನಿಮ್ದು ನಾಟಕದ ವಂಶ. ನಮ್ಗೇನ್ ಅಂತ ದರ್ದ್ ಬಂದಿಲ್ಲ. ಆದ್ರ ನಮ್ಮ ಅಜ್ಜ ಅಮ್ಮ ನಮ್ಮಿಬ್ರು ಒಂದ್ ಮಾಡ್ಬೇಕಂತೇಳಿ ನಮ್ಮ ಮನ್ಯಾಗ ಹೇಳಾರ್ದ ನನಗೆ ಹೇಳಾರ್ದ ಬಂದಾರ. ನಾಟಕ ಮಾಡೋದು ಅದು ನಿಮ್ಮ ರಕ್ತ ವಂಶಕ್ಕೆ ಅಂಟ್ಕೊಂಡ್ ಬಂದತಿ, ನಮಗೇನು ಬಂದಿಲ್ಲ. ಇಡು ಫೋನ್. ಈ ಅಜ್ಜ ಅಮ್ಮ ನನಗೆ ಹೇಳಾರ್ದ ಎದಕ್ ಹೋಗ್ಬೇಕು ಇವ್ರ ಮನೆಗೆ? ಈಗ ನೋಡಕ್ಕೆ ಬಾಯಿ ಬಂದಂಗ ಮಾತಾಡ್ತಾ ಮನೆಗೆ ಹೋಗಿ ಕೇಳ್ತೀನಿ. ನಾ ಯಾರನ್ನ ಕೇಳಿ ಹೋಗಿದ್ರಂತೆ ಹೇಳೇನಿ, ನೀವ್ ಯಾರು ಸುದ್ದಿ ತೆಗಿಬೇಡ್ರಿ ಕಿದಂತೆ ಹೇಳಿದ್ರು ಹೋಗ್ಯಾರ ನೋಡಿ ಇವ್ರು ಎಂತಾರ.
ನಿನ್ ಗಂಡಗ ಒಣ ಪೊಗರ ಐತ್ ನೋಡು, ಇದಕ್ಕೇನ್ ಕಡಿಮೆ ಇಲ್ಲ. ನಿಮ್ಮ ಅಣ್ಣಗ ಅಂಜೆ ಕುಂತಾನ, ಬಾಡೆ ಊರ್ ಬಾಡೆ ಮತ್ ನಾಟಕ ಆಡ್ತಾನ. ಯತಿ ನೀ ನನ್ ಗಂಡ ಹಂಗತಿ ಅನ್ನಕ್ ಹೋಗ್ಬಿಡವ, ನಾ ಹೇಳ್ತೀನಿ ನೋಡು. ಇಲ್ಲ ಅಲ್ವಾ ಅನ್ನಂಗಿಲ್ಲ. ನೋಡಿಲೆ ಹಿಂಗ ಇರ್ಬೇಕು. ಇನ್ನೊಂದಿಟ ಹದಗಾಣ್ಲ್ಯವ, ಹದಗಾಂದಾಗ ಅವಂಗ ಬುದ್ಧಿ ಬರೋದಿಲ್ಲ, ಬುದ್ಧಿನ ಬರಂಗಿಲ್ಲ ಅವಂಗ. ಇವತ್ತೇನ ಅಜ್ಜ ಅಮ್ಮ ಇಬ್ರು ಕೂಡಿ ವಾಯು ವಿಹಾರಕ್ಕೆ ಹೋಗಿದ್ರೇನ? ಏನ್ ಜೋಡಿ ಮ್ಯಾಗ ಹೊಲಕ್ಕೆ ಹೋಗಿದ್ರ ಇವತ್ತ? <laughs> ಮೊದ್ಲೇಕ್ ನೀವು ಜೋಡಿ ಮ್ಯಾಗ ಹೋಗಿದ್ವಿ, ಈಗೇನು ಹೊಸದೈತಿ. ಮೊದ್ಲೇಕ ನಿಮ್ಮ ಅಜ್ಜ ಬಂಡಿ ಹೂಡಿ ಕರ್ಕೊಂಡು ಹೋಗಿದ್ನ, ಇವತ್ತ ನಡ್ಕೊಂತ ಹೋಗಿ ಆಟ ಆದ್ರೆ ಏನೈತೆ? ಆದ್ರೂ ಅಜ್ಜ ನೀನು ಭಾರಿ ಪ್ರೀತಿ ಇದ್ರಿ. ಅಜ್ಜ ನೀನ್ ನೋಡಿದ್ರ ಗಡ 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 ನಡಗ್ತಾನ. ಹೆಂಗ್ರಿ ಇಟ್ಕೊಂಡಿ ಅಮ್ಮ ನೀನು ಅಜ್ಜನ, ನೀನು ಕಂಟ್ರೋಲ್ನಾಗ ಇಟ್ಕೊಂಡಿ ನೋಡು. ಗಂಡ ಹೆಂಡತಿ ಅಂದ್ರ ಒಬ್ರಿಗೊಬ್ರು ಅಂಜಿ ಬಾಳೆ ಮಾಡ್ಬೇಕಾಗತ್ತ. ನನಗ ಅವ್ರು ಅನ್ಸ್ತಾರ, ಅವರಿಗೆ ನಾ ಅನ್ಸ್ತೀನಿ. ಅಂದಾಗ ಬಾಳೆ ಆಕತಿವ. ಮತ್ತೆ ಹೋಗೋ ಮುಂದ ಜೋಡಿ ಮ್ಯಾಗ ಹೋಗಿ ಬರೋ ಮುಂದ ನೀನು ಒಬ್ಬಕ್ಕೆ ಬಂದಿಯಲ್ಲ, ಅಜ್ಜ ಎಲ್ಲಿ? ಅಜ್ಜಗ ಆಡ ಬಂದ್ರ ಭಾಳ ಮಂದಿ ಇರ್ತಾರ. ಊರ್ ಮಠ ಬಂದ್ವಿ ಬರೋಣ, ಅಗಸಿ ಕಟ್ಟೆ ಕುಂತಿದ್ರಲ್ಲ ನಿಮ್ಮ ಅಜ್ಜನ ದೋಸ್ತಿಗಳು, ಅವ್ರು ಕರೆದ್ರು ಹೋದ ಅಜ್ಜ, ನಾನು ಒಬ್ಬಕ್ಕೆ ಬಂದೆ. ಅತಿ ನೀರ್ ತಗೋರಿ. ಏ ನಿಮಗೆ ಎಷ್ಟು ಸಲ ಹೇಳಿ ಈ ಪ್ಯಾಸ್ಲಿಕ್ ಡಬ್ಬ್ಯಾಗ ನೀರ್ ಕೊಡಾಕ್ ಹೋಗ್ಬೇಡ್ರಿ ಅಂತೇಳಿ. ಒಂದ್ ನಾಲ್ಕು ಪ್ಯಾಸ್ಲಿಕ್ ಡಬ್ಬಿ ಗಳಿಸಿಟ್ಟಾರ ನೋಡು. ಏ ನಿಮ್ಮ ನಿಮ್ಮ ಪ್ಯಾಸ್ಲಿಕ್ನ್ಯಾಗ ನೀರ್ ಕುಡಿಬಾರ್ದಂತಾರ, ನೀವೇನು ಬರೇ ಮನೆ ತುಂಬ ಪ್ಯಾಸ್ಲಿಕ್ ಡಬ್ಬಿನ. ಆ ಚರಿಗೆ ವಾಟೆ ಮಾಡ್ಕೊಂಡಿರೇನ, ಬರೇ ಒಂದ್ ಎರಡು ಪ್ಯಾಸ್ಲಿಕ್ ಡಬ್ಬಿ ಹಿಡ್ಕೊಂಡ್ ಬಂದ್ ಬಿಡ್ತೀರ ನೋಡು. <laughs> ಅತ್ತಿ ಅದು ಇಲ್ಲೇ ಇತ್ತ ಟೇಬಲ್ ಮ್ಯಾಗ, ಅದನ್ನ ತಗೊಂಡ್ ಬಂದ್ಬಿಟ್ಟೆ. ಹಂಗಾರ ತಡ್ರಿ ಚರಿಗೆ ತೊಗೊಂಬರ್ತೀನಿ. ತಾತ ಈಗ ವಾಟೆ ಚರಿಗೆ ಎಲ್ಲ ನೆನಪ ಹರಿಯಾವು. ಈಗ ಊರಾಗಿದ್ದ ಬಂದಾರಿಗೆ ಏನ್ ಮ್ಯಾಗಿದ್ದಾಗ ಬಾಟ್ಲ್ಯಾಗ ನೀರು ಕೊಡ್ತಾರೆ ಏನಂತೀನಿ ನಾನು ಈ ಮುಂದಿನ ಹುಟ್ಟಿದ್ದು ಕೂಸುಗಳು. ಏ ನಿಮ್ಮ ನಿಮ್ಮ ಹೇಳ್ರಿ, ನಮ್ಮ ಅತ್ತಿಯರೆಲ್ಲ ಬಿಸಿಲಾಗ ಬಂದ್ರಂದ್ರ ಬೆಲ್ಲ ನೀರು ಹಿಡ್ಕೊಂಡ್ ಬಂದು ಕೊಡ್ತಿದ್ವಿ. ಈಗ ಅಯ್ಯೋ ದೇವ್ರು, ಇವು ಒಂದ್ ಎರಡು ಬಾಟ್ಲಿ ಹೊತ್ಕೊಂಬರೋಳಗ ಇವ್ರದ್ದು ನಡನ ಹಿಡ್ಕೊಂಡಿರ್ತತಿ. ನಿಮ್ಮಕ್ಕ ಆ ಮ್ಯಾಗಿನ ಬದು ಐತಲ್ರಿ, ಅದೇನ ಹರ್ಗಾಕತ್ತಾರಂತ ಮಾವರು, ಮತ್ತು ಅದು ಕಸ ಪಸ ಬಂದಿರ್ತದಲ್ಲ, ಅದನ್ನೊಟ್ಟು ಗುಂಪ್ರಿ ಹಾಕಿ ಉರಿ ಹಚ್ತೀನಿವ ಅಂತೇಳಿ ಹೋದ್ಲ ಅಕ್ಕ. ಮತ್ತು ನೀವು ಹೊಲಕ್ಕೆ ಹೋಗಿದ್ರಲ್ಲ, ಕಾಣಲಿಲ್ಲ ನಿಮ್ಗೆ ಅಕ್ಕ? ನಾ ಮ್ಯಾಕ್ ಹೋಗ್ಲಿಲ್ಲ, ಅಲ್ಲೇ ತೆಂಗಿನ ತೋಟದಾಗ ಕುಂತು ಬಂದೆ. ಒಂದಿವ್ಸ ಪಟ್ಟಿ ಅದು ಕುಡಿಯಾಕಿದ್ನೆ, ಮತ್ತು ನಾಳೆ ಬೇಕಲ್ಲಿವ. ಮಳಿ ಹನಿ ದಿನ ಏನೋ ನೀರು ಪಾರು ಒಲಿ ಹುಡಿದ್ವಿ ಅಂದ್ರೆ ನೀರು ಪಾರು ಕಾಸಕ್ ಬೇಕಲ್ಲ, ಅದಕ್ಕೆ ಅಲ್ಲೇ ಕುಂತ್ಕೊಂಡು ಅಜ್ಜ ನಿಮ್ಮ ಮಾವ ನಾನು ಒಂದಿವ್ಸ ಕಟ್ಟಿಗೆ ಪಟ್ಟಿಗೆ ಕುಡಿಯಾಕ ಬಂದ್ವಿ.
ಯಮ್ಮ
ಬಿಸ್ಲಾ ಬಂದಿ, ತಗೋ ನೀರು ತಗೋ. ಅಲ್ಲ ಇವತ್ತು ಯಾಕೆ ಲಘು ಬಂದಿಲ್ಲ ನೀನು? ಕೆಲಸ ಲಘು ಮುಗೀತನ?
ಯಮ್ಮ, ರಾಧಾರ್ ಮನಿಗೆ ಎದಕ್ ಹೋಗಿದ್ರಿ?
ಹಾಗೆ ಸರಿ ಇದಾರ. ರಾಧಾರ ಮನೆಗೆ ಹೋಗಿಲ್ಲ ಅವರು, ಹೊಲಕ್ಕೆ ಹೋಗಿದ್ರು.
ನಿಮ್ಮ ಮುಂದ ಸುಳ್ಳು ಹೇಳಿ ಯಾರು ರಾಧಾರ್ ಮನಿಗೆ ಹೋಗ್ಯಾರ ಇವ್ರು? ಅಲ್ಲ, ಅವ್ರ ಮನಿಗೆ ಹೋಗ್ಬೇಡ್ರಿ ಅಂತ ಏನಿಲ್ಲ, ಆಕಿ ತಾನಾಗ್ಲೇ ಹೋಗ್ಯಾಳ, ತಾನಾಗ್ಲೇ ಬರ್ಲಿ ಅಂತ ಹೇಳಿ. ಆ ಹೋಗುವಂತ ಕೆಲಸ ಏನಿತ್ತಮ್ಮ?
ನಾ ಹೋಗಿಲ್ಲಪ್ಪ.
ಸುಳ್ಳು ಹೇಳ್ಬೇಡ್ರಿ. ನನಗ ರಾಜಿ ಫೋನ್ ಹಚ್ಚಿದ್ಲು, ಫೋನ್ ಹಚ್ಚಿ ಬಾಯಿ ಬಂದಂಗ ಮಾತಾಡ್ತಾಳಕಿ ನನಗ. ಅಲ್ಲಿ ಹೋದ್ರಿ ಅವ್ರ ಅವಮಾನ ಮಾಡಿ ಕಳ್ಸಿದ್ರು ಹೌದಿಲ್ಲ? ನನಗ್ ಗೊತ್ತಿತ್ತು ಅವ್ರು ಹಿಂಗ ಮಾಡ್ತಾರಂತ ಹೇಳಿ. ಅವ್ರು ಎಂತ ಮಂದಿ ಅದಾರ ನನಗ್ ಗೊತ್ತಿಲ್ಲ. ಎದಕ್ ಹೋದ್ರಿ ಬಿ ನೀವು? ನನ್ನ ಒಂದು ಮಾತು ಕೇಳಿಲ್ಲ ಅಲ್ಲಿ ನೀವು. ಯಾಕೆ ಹಿಂಗತಿ ಮಾಡ್ತೀರಿ? ಆಕಿ ರಾಜಿ ಮಾತಾಡ್ತಾಳ, ಹಂಗತಿ ಮಾತಾಡ್ತಾಳ. ಹಾ, ನಾನ ನನ್ಗಿನ ಗಂಡಸ್ತನ ಇಲ್ಲ ಅಂತ ಅದಕ್ಕ ಅವ್ರ ಅಣ್ಣಾರಿಗೆ ಅಂಜಿ ನಾ ಏನ ನಿಮ್ಮನ್ನ ಕಳ್ಸಿದ್ನಿ ಅಂತ. ಹಾ, ಅದನ್ನ ರಾಜಿ ಹೇಳ್ತಾಳ.
ಹಂಗನ್ಲ ಅವಳ? ಯಾಕ ಏನಂತ ತಿಳ್ಕೊಂಡಳ ಅವಳು?
ನಿಮ್ಗೇನಂದ್ರ ಅವ್ರು? ನೀವು ಕರೆದ್ರ ಮರ್ಯಾದೆ ಕೊಟ್ಟು ಬಂದ ಬಿಟ್ಲೇನ? ಕಡೆಗೆ ಮನಿಗೆ ಹೋದಾಗ ಮಾತಾಡ್ಸಿರ ಮಾತಾಡ್ಸಿಲ್ಲ ಇಲ್ಲಿ ನಿಮ್ಮನ್ನ?
ಇಲ್ಲಪ್ಪ, ಆಕಿ ಹೊರಗೆ ಬರ್ಲಿಲ್ಲ. ಅವ್ರ ಅಣ್ಣಿದ್ದ ಮಾತಾಡಿದ್ವಿ.
ಏನಂದ ಅವ್ರನ್ನ? ಕಳಿಸ್ಕೊಟ್ಟ ಬಿಟ್ಲನ? ನೀನ್ ಕಳಿಸ್ಕೊಡ್ತೀನಿ ಅನ್ನ.
ಹೋಲ್ ಬಿಡಪ್ಪ, ಅದೆಲ್ಲ ಎದಕ್ಕ? ನಾ ನಿಮ್ಮ ಅಜ್ಜ ಬಡ್ಕೊಂಡ್ ಬಿಡಪ್ಪ, ಅವ್ರು ಹಂಗ ಅದಾರ ಅಂತೇಳಿ. ಇದು ನಿಮ್ಮ ಅಜ್ಜ ಅವು ಮಳ್ಳ ಇವು ಮಳ್ಳ ಮಳ ಕೂಡ ಹೋಗುದನ ಅಂತೇಳಿ ಬೇದ್ನವ. ಅದಕ್ಕೆ ಹೋದ್ನ್ಯಪ್ಪ. ಇಲ್ಲ ಅಂದ್ರೆ ನಾನು ಹೋಗಾಕೆಲ್ಲ.
ಈಗ ಮಾತು ಮರೆಸ್ಬೇಡ, ಏನಂದ್ರ ಅದನ್ನ ಹೇಳ್ರಿ ನನಗ.
ತಕೊಳ್ತಿಲ್ಲಿ ತಿರುಪತಿ ಅದಾನಲ್ಲ ಅವ್ರ ಅಣ್ಣ, ನಮ್ಮ ಪಾರವನ್ ಕೊಟ್ರ ಅವ್ರ ತಂಗಿ ಕಳಿಸ್ತಾನ ಅಂತ ನೋಡು, ಹಿಂಗತಿ ಹೇಳಿದ. ಅದಕ್ಕೆ ಶಿಸ್ತ ಜಾಡ್ಸೆ ಬಂದೀನಿ ನಾನು. ನಿಮ್ಮ ತಂಗಿನ ನಿಮ್ಮ ಮನೆಗೆ ಇಟ್ಕೋ, ಅಲ್ಲೇ ಇರುವಳ ಕಾಳಾಕಿ ಅಂತೆ.
ನಮ್ ತಂಗಿನ ಅವ್ನ್ ಕೊಡ್ಬೇಕಂತ ಹುಚ್ಚು ಮಂಗ್ಯ ನನ್ನ ಮಗನ. ಹೋಗ್ಲೇನ ಮನಿಗೆ? ಹಾ, ಯಾ ಧೈರ್ಯನ ಕೇಳಿದ್ನವ?
ಹೋಲ್ ಬಿಡು ಶ್ರೀಧರ, ಅವು ಕಜ್ಜಲ್ಲಿ ಮಂದಿ ಅವ್ರ ಕೂಡಿ ಏನು ಮಾತಿ ಮಾತಿ ಬೆಳೆಸ್ಕೊಂಡು.
ಅಲ್ಲ, ನೀವು ಕರಿಯಾಕ್ ಹೋಗಿದ್ದಕ್ಕರ ಮರ್ಯಾದೆ ಕೊಟ್ಟು ಬರ್ಬೇಕಿಲ್ಲ? ಹಾ, ಮರ್ಯಾದೆ ಕೊಟ್ಲೇನ ಆಕಿ?
ಹೋಲ್ ಬಿಡಪ್ಪ, ನಮ್ದು ಕರಿಯ ಪದ್ಧತಿ ಇತ್ತು, ಕರೆದ್ವಿ. ಆಕಿ ಬಂದಿಲ್ಲ ಅಂದ್ರ ಅಲ್ಲೇ ಇರೋಳಕ. ಆಕಿಗೆ ಅಹಂಕಾರ ಭಾಳ ಐತಿ, ತವ್ರ ಮನಿ ಮಮಕಾರನು ಭಾಳ ಐತಿ, ಅದೊಟ್ಟು ತೀರ್ಸ್ಕೊಂಡ್ ಬರೋಳಕ.
ನಾನು ಇದನ್ನ ಹೇಳಿದ್ದ, ಆದ್ರೆ ಇವತ್ತಾಕಿ ನನಗ ಬಾಯಿ ಬಂದಂಗ ಮಾತಾಡ್ತಾಳ.
ಅಮ್ಮನ ಮ್ಯಾಗ ಯಾಕೆ ಹೋಗಾಡ್ತಿ? ಅವರು ನಿನ್ನ ಬಾಳೆ ಸುದ್ದ ಆಗ್ಲಿ ಅಂತ ಹೇಳಿ ಕರಿಯಾಕ ಹೋಗ್ಯಾರ, ಅವ್ರ ಮರ್ಯಾದೆ ಕೊಟ್ಟಿಲ್ಲ.
ಮರ್ಯಾದೆ ಕೊಡಂಗಿಲ್ಲ ಅಂತ ನನಗೆ ಗೊತ್ತಿತ್ತು, ಅದಕ್ಕಾಗಿ ಹೋಗ್ಲಿ ಅಂತ ಸುಮ್ ಬಿಟ್ಟಿದ್ದು. ಒಂದಿಷ್ಟು ದಿನ ಹದ್ಗಾನ್ಲಿ ಅಂತ ಎದಕ್ ಬಿಟ್ಟಿನಿ ನಾನು? ನನಗೆ ಹೇಳಾರ್ದೆ ಎದಕ್ ಹೋಗ್ತಿವ್ರು?
ನೋಡಪ್ಪ, ಈಗ ಮನ್ಯಾಗ ಯಾರು ಹಿರಿಯರಿದ್ರ ಹೋಲ್ ಬಿಡ ಅಂತೇಳಿ ಬಿಡಂಗಿಲ್ಲ. ಇನ್ನ ಮಳುಗಳು ಜಗಳ ಮಾಡ್ಯಾವು, ಹೋಗಿ ಕರ್ಕೊಂಡ್ ಬರ್ಬೇಕಂತ ಹೋಗ್ಯಾರ ಅವರು, ಮತ್ತೆ ಆಕಿ ಮರ್ಯಾದೆ ಕೊಟ್ಟು ಬರ್ಬೇಕಿಲ್ಲ.
ಆಕಿ ಮರ್ಯಾದೆ ಕೊಡೋದು ಜನ್ಮನ ಅಲ್ಲಕಿದು. ಆಕಿ ಗೇಟ್ ಹೇಳಿದ್ರು ಆಟ. ಅದಕ್ಕ ಆಕಿಗೆ ಒಟ್ಟ ಕರಿಯಾಕು ಹೋಗ್ಬೇಡ್ರಿ, ಆಕಿ ಫೋನನ್ನು ಹಚ್ಚಕ್ ಹೋಗ್ಬೇಡ್ರಿ.
ಆಯ್ತು ಬಿಡಪ್ಪ, ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡ.
ಆಕಿ ನನಗ ಗಂಡಸಲ್ಲ ಅಂತ ಹೇಳ, ಡೈವರ್ಸ್ ಪೇಪರ್ ತರ್ತೀನಿ, ಕಳಿಸ್ತೀನಿ ಮನಿಗೆ, ಆವಾಗ ಗೊತ್ತಾಗುತ್ತೆ ಆಕಿಗೆ.
ಅಣ್ಣ ಏನ್ ಮಾತಾಡಕತ್ತಿ? ಅಲ್ಲ, ನೀ ಮಾಡಕತ್ತಿದ್ ನಿನಗ ಸರಿ ಅನಿಸ್ತತನ? ಈ ಭಾಷೆ ನೀ ಸುಮ್ ಕುಂದ್ರ. ಈ ಡೈವರ್ಸ್ ಕೊಡ್ತಾನ, ಡೈವರ್ಸ್ ಒಂದಿಷ್ಟು ದಿನ ಹದ್ಗನ್ಲಿ. ತಾನ ಓಡ್ ಬರ್ತಾ ಅಮ್ಕಳಿ ಕಾಲ್ ಹತ್ಕೊಂಡು. ಏನ್ ಲಗ್ನ ಅಂದ್ರೆ ಏನಂತ ತಿಳ್ಕೊಂಡಿರಿ? ಅಲ್ಲ, ನಮಗೆ ಹೇಳಾರ್ದ ಕೇಳಾರ್ದ ಹೋಗಿ ಲಗ್ನ ಆಗಿ ಬಂದಿ, ಈಗ ಮತ್ತ ಆಕಿಗೆ ಡೈವರ್ಸ್ ಕೊಡುದನ? ಲಗ್ನ ಅಂದ್ರ ಏನ ಗೊಂಬಿ ಗೊಂಬಾಟ ಆಟ ಮಾಡ್ರಿ ಏನಪ್ಪ? ಒಬ್ರನ್ನ ಕರೀಲಾರ್ದ ಲಗ್ನ ಮಾಡ್ಕೊಂಡ್ರಿ, ಈಗ ನೋಡಿದ್ರೆ ಡೈವರ್ಸ್ ಕೊಡ್ತಾನಂತ ಏನ್ ಅನ್ಕೊಂಡಿರಿ? ಆಕಿಗೂ ಕಬರಿ ಇಲ್ಲ, ನೀನು ಹಂಗ ಶನಿ ತಗೋ. ನಾಲ್ಕು ಮಂದಿ ನಿಮ್ಮ ಅಜ್ಜ ನಿಮ್ಮಪ್ಪ ನಾಲ್ಕು ಮಂದ್ಯಾಗ ಹಿರಿಯತನ ಮಾಡ್ತಾರ. ಇನ್ನೇನ್ ನಾವ್ ಹಿಂಗತಿ ಮಾಡಿದ್ರೆ ಹೆಂಗಿಪ್ಪ? ಮನೆಯನ್ನಾರು ನಾವ ಕುಂತ್ಕೊಂಡು ಮಾಡ್ಸ್ಯಾರ ಅಂತೇಳಿ ಬರಂಗಿಲ್ಲನ ಅದು? ಬೇಡಪ್ಪ, ಅಂಥದ್ದೆಲ್ಲ ಮಾಡಕ್ ಹೋಗ್ಬೇಡ. ಇನ್ನೂ ಮಳ್ಳದಳ, ಈಗ ಲಗ್ನ ಆಕತಿ ಅವ್ರ ಅನ್ನಗಳದು ಅಣ್ಣನ ಹೆಂಡ್ರ ಬರ್ಲಿ, ಆಮೇಲೆ ಗೊತ್ತಾಗತ್ತ ಗಂಡನ ಬೆಲೆ ಏನು, ಗಂಡನ ಮನೆಯನ್ನವ್ರ ಬೆಲೆ ಏನು, ಅತ್ತಿ ಮಾವನ ಬೆಲೆ ಏನು ಅಂತೇಳಿ ಗೊತ್ತಾಗತ್ತ. ತನ್ನ ಮನಿ ಯಾವುದು ಯಾವ್ದಲ್ಲ ಅಂತೇಳಿ ಹಿಂದೆಗಡೆ ಗೊತ್ತಾಕತಿ. ಅಪ್ಪ, ಸುಮ್ಮನೆ ಇರು ಒಂದಿಟ್ಟು.